ಮಂಡ್ಯದಲ್ಲಿ ಡಿಸೆಂಬರ್ 20ರಿಂದ 22ರವರೆಗೆ ನಡೆಯಲಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರ ನಿಷೇಧ ನಿರ್ಧಾರಕ್ಕೆ ಅಸಮಾಧಾನ ವ್ಯಕ್ತವಾಗಿದೆ. ಸಸ್ಯಾಹಾರ ಮತ್ತು ಮಾಂಸಾಹಾರ ಎರಡನ್ನೂ ನೀಡುವಂತೆ ಒತ್ತಾಯಿಸಿದ್ದಾರೆ. ಆಹಾರ ತಾರತಮ್ಯ ಮಾಡುತ್ತಿರುವ ಕಸಾಪ ಅಧ್ಯಕ್ಷ ಮಹೇಶ್ ಜೋಶಿ ವಿರುದ್ಧ ಅಸಮಾಧಾನ ಹೊರ ಹಾಕಿದ್ದಾರೆ.
ಈ ಜಗತ್ತಾದ್ಯಂತ ಸಸ್ಯಾಹಾರನೂ ಇದೆ, ಮಾಂಸಾಹಾರನೂ ಇದೆ. ಮಾಂಸಾಹಾರ ಪೌಷ್ಟಿಕವಾದದ್ದು, ಮೊಟ್ಟೆ ಪೌಷ್ಟಿಕವಾದದ್ದು ಅನ್ನೋದು ಕೂಡ ಹೇಳ್ತಾರೆ. ಮತ್ತೆ ಎಲ್ಲ ಬಗೆಯ ಒಂದು ಮಲ್ಟಿವಿಟಮಿನ್ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಆರೋಗ್ಯಕ್ಕೆ ಪೂರಕವಾಗಿ ಎಲ್ಲ ಬಗೆಯ ಆಹಾರ ಪದಾರ್ಥಗಳು ಬೇಕು. ಸೊಪ್ಪು, ತರಕಾರಿ, ಧಾನ್ಯಗಳು, ಮಾಂಸ, ಮೀನು ಎಲ್ಲ ಕೂಡ ಬೇಕಾಗ್ತದೆ. ಅದು ವೈಜ್ಞಾನಿಕವಾಗಿ ರುಜುವಾತಾಗಿರೋದು. ಸಂವಿಧಾನದ ತತ್ವಗಳಲ್ಲೂ ಕೂಡ ಅವರವರ ಆಚಾರ, ಪ್ರತಿಯೊಂದು ಆಚಾರ ವಿಚಾರ ಆಹಾರ ಪದ್ಧತಿಗೂ ಕೂಡ ಒಂದು ಅವಕಾಶ ಇರ್ತದೆ. ನಾವು ಸಾಹಿತ್ಯದ ನೆಪದಲ್ಲಿ ಈ ತರದ ಅವಿವೇಕನ ನಾವು ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಎಲ್ಲಾ ವಿಚಾರವಂತರನ್ನು ಕೂಡ, ಏಕೆಂದ್ರೆ ಒಂದು ಕಾಲಕ್ಕೆ ನಮ್ಮ ಒಂದು ಎಂತದು ಪಶುವಿನ ಆಹಾರ, ಮಾಂಸಾಹಾರ ಎಲ್ಲ ಕೂಡ ಉಪಯೋಗಿಸ್ತಾ ಇದ್ದದ್ದೇನೆ. ಬರ್ತಾ ಬರ್ತಾ ಏನು ಯಾವುದೋ ಕಾರಣಕ್ಕಾಗಿ ಒಂದು ಮಾಂಸಾಹಾರ ಬೇಕಾಗಿಲ್ಲ ಅನ್ನೋದು ಭಾರತದಲ್ಲಿ ಬಂದ್ಬಿಟ್ಟಿದೆ. ಒಂದು ಕಾಲಕ್ಕೆ ಎಲ್ಲಾನು ಕೂಡ ಒಂದು ಯಜ್ಞಯಾಗಾದಿಗಳಲ್ಲೂ ಕೂಡ ಒಂದು ಈ ಪಶುವಿನ ಆಹಾರ ಮೊದಲುಗೊಂಡು ಎಲ್ಲ ಕೂಡ ಇದ್ದದ್ದು. ಹೀಗಾಗಿ ನಮ್ಮ ಅವಿವೇಕವನ್ನು ನಾವು ತಿದ್ಕೊಳ್ಬೇಕು. ಮತ್ತೆ ಒಂದು ಸಾರ್ವಜನಿಕರ ಹಣ ಅಲ್ಲಿ ಖರ್ಚಾಗೋದ್ರಿಂದ ಆಮೇಲೆ ಎಲ್ಲವನ್ನು ಈ ಭೇದ ಭಾವಗಳು, ಈ ಅವಿವೇಕ ಖಂಡಿತವಾಗ್ಲೂ ಕೂಡ ಇರಬಾರ್ದು. ಮಂಡ್ಯ ಒಂದು ವೈಚಾರಿಕ ಒಂದು ಹಿನ್ನೆಲೆಯ ಒಂದು ರೈತ ಸಂಘ ಮತ್ತು ವೈಚಾರಿಕ ಹಿನ್ನೆಲೆ ಮೌಢ್ಯ ವಿರೋಧಿ ಚಟುವಟಿಕೆಗಳ ಒಂದು ದೊಡ್ಡ ಹಿನ್ನೆಲೆ ಇರ್ತಕ್ಕಂಥ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಈ ಸಮ್ಮೇಳನದಲ್ಲಾದರೂ ನಾವು ಎಲ್ಲಾ ವಿವೇಕವಂತರು ಕೂಡ ಹೇಳ್ತಾ ಇದ್ದಾರೆ, ಅಲ್ಲಿ ಸಸ್ಯಾಹಾರನೂ ಇರಲಿ ಮಾಂಸಾಹಾರನೂ ಇರಲಿ, ಸಸ್ಯಾಹಾರ ಮಾತ್ರ ಶ್ರೇಷ್ಠ, ಮಾಂಸಾಹಾರ ಕನಿಷ್ಠ, ಈ ತರದ ಅವಿವೇಕ ಖಂಡಿತವಾಗ್ಲೂ ಇರಬಾರ್ದು. ಸರ್ಕಾರದ ಸಾರ್ವಜನಿಕ ಹಣ ಖರ್ಚ ಮಾಡ್ತಾ ಇರ್ತಕ್ಕಂಥ ಒಂದು ಈ ಸಂದರ್ಭದಲ್ಲಿ ಈ ಅವಿವೇಕ ಖಂಡಿತವಾಗ್ಲೂ ತಪ್ಪಬೇಕು. ಇದು ಒಂದು ವೇಳೆ ಅದನ್ನ ಮಾಂಸ ಅಂದ್ರೆ ಉಭಯ ಆಹಾರಗಳು ಸಸ್ಯಾಹಾರ ಮಾಂಸಾಹಾರ ಎಲ್ಲವೂ ಇರುವಂತ ವಾತಾವರಣ ಸೃಷ್ಟಿ ಮಾಡದೇ ಇದ್ರೆ ಅದು ತಪ್ಪಾಗ್ತದೆ. ಅದ್ರ ವಿರುದ್ಧ ನಾವೆಲ್ಲ ಖಂಡಿತವಾಗೂ ಕೂಡ ಹೋರಾಟ ಮಾಡ್ಬೇಕಾಗ್ತದೆ. ಅಂದ್ರೆ ಆರೋಗ್ಯದ ದೃಷ್ಟಿಯಿಂದನೂ ಕೂಡ ಇದು ಬಹಳ ಮುಖ್ಯವಾದದ್ದು. ಆ ಭೇದ ಭಾವವನ್ನ ಮಾಡೋದು ಬೇಕಾಗಿಲ್ಲ. ಆ ತರದ ಮಡಿವಂತಿಕೆ ಮತ್ತು ಮಡಿವಂತಿಕೆ ವಿರುದ್ಧನೇ ನಮ್ಮ ಕನ್ನಡ ಸಾಹಿತ್ಯ ಇದೆ. ನಾನು ಕನ್ನಡ ಸಾಹಿತ್ಯದ ವಿದ್ಯಾರ್ಥಿಯಾಗಿ ನಾನು ಹೇಳೋದು, ಸಣ್ಣತನ ಇರಬಾರ್ದು, ಸಹಿಸ್ಕೊಳ್ಳೋ ಗುಣ ಇರಬೇಕು.
ಬಹಳ ಎಲ್ಲರ ಸಂತೋಷಕ್ಕಾಗಿ ನಾವು ಬದುಕಬೇಕು ಅಂತಕ್ಕಂಥ ಚಿಂತನೆ ಕನ್ನಡ ಸಾಹಿತ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿದೆ. ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳಂತಾರೆ. ಓದದೇ ಇದ್ರೂ ಕೂಡ ವಿವೇಕ ಇರುತ್ತೆ ಅಂತ. ಅದರಿಂದ ಈ ಭೇದ ಭಾವ ತಪ್ಪಿ ಆ ಸಸ್ಯ ಅಂದ್ರೆ ಎಲ್ಲ ಬಗೆಯ ಆಹಾರನ ಅವರವರಿಗೆ, ಯಾರಿಗೂ ಬಲವಂತ ಮಾಡೋದು ಬೇಕಾಗಿಲ್ಲ. ಅವ್ರಿಗೆ ಅವರವರು ಬೇಕಾದ ಆಹಾರ ಅವ್ರು ಉಪಯೋಗಿಸ್ತಕ್ಕಂಥ ವಾತಾವರಣ ಬೇಕು. ಅಲ್ಲದೆ ಇದ್ರೆ ಅದು ಅವಿವೇಕ ಆಗ್ತದೆ. ಈ ಅವಿವೇಕ ಮುಂದುವರಿಯೋದು ಬೇಡ.
ನಮ್ಮ ದೇಶದಲ್ಲಿ ಮಾತ್ರನೇ, ಇಡೀ ಪ್ರಪಂಚದಲ್ಲಿ ನಮ್ಮ ದೇಶದಲ್ಲಿ ಮಾತ್ರನೇ ಇಂಥ ದೊಡ್ಡ ಪ್ರಮಾಣದ ಮೌಢ್ಯ, ಕಂದಾಚಾರ ಮತ್ತು ಈ ಮಾಂಸಾಹಾರದ ಬಗ್ಗೆ ಇರುವಂಥ ಅಪಪ್ರಚಾರ ಇದು. ನಮ್ಮ ದೇಶದಲ್ಲಿ ಮಾತ್ರನೇ ಜಾತಿ ಪದ್ಧತಿ ಇದು. ಈ ಮಾಂಸಾಹಾರ ಅನ್ನೋದು ಕೇವಲ ಆಹಾರದ ವಿಷಯ ಉಳಿದಿಲ್ಲ, ಅದು ಜಾತಿ ಪದ್ಧತಿಯನ್ನು ಹೇರುವ ಒಂದು ಪ್ರಮುಖ ಸಾಧನ. ಮಾಂಸ ಮಡ್ಡಿ ತಿನ್ನೋರು ಅಂತೇಳಿ ಅವರೆಲ್ಲ ಶೂದ್ರರು. ಆ ಶೂದ್ರಲ್ಲಿ ಕೂಡ ಇಂಥ ಮಾಂಸ ತಿಂದವರು ಸ್ವಲ್ಪ ಮೇಲ್ಜಾತಿ ಶೂದ್ರರು, ಇಂಥ ಮಾಂಸ ತಿನ್ನೋರು ಕೆಳಜಾತಿ, ಅದಕ್ಕಿಂತ ಕೀಳ್ಜಾತಿ. ಈ ರೀತಿಯಾದಂಥ ಭೇದಗಳನ್ನ ಎಲ್ಲ ಕಡೆಯೂ ಕೂಡ ಸೃಷ್ಟಿ ಮಾಡಿದ್ದಾರೆ. ಹಾಗೆ ಸೃಷ್ಟಿ ಮಾಡೋಕ್ಕೋಸ್ಕರ ಆ ಭೇದಗಳನ್ನ ಪೂರ್ತಿಯಾಗಿ ಹೇರೋದಕ್ಕೋಸ್ಕರ ಎಲ್ಲೆಲ್ಲಿ ಬ್ರಾಹ್ಮಣರು ಒಳಗೊಂಡಿದ್ದಾರೋ ಅಲ್ಲೆಲ್ಲ ಕಡೆನೂ ಕೂಡ ಪೂರ್ತಿಯಾಗಿ ಮಾಂಸಾಹಾರವನ್ನು ನಿಷೇಧ ಮಾಡಿದ್ದಾರೆ. ಅದು ಮದುವೆಗಳಲ್ಲಾಗಲಿ, ದೇವಾಲಯಗಳಲ್ಲಾಗಲಿ, ಅಥವಾ ಸಾಂಸ್ಕೃತಿಕ ಸಾಹಿತ್ಯಿಕ ಕಾರ್ಯಕ್ರಮಗಳಲ್ಲಾಗಲಿ. ಬ್ರಾಹ್ಮಣರು ಇದ್ದಾರೆ, ಬ್ರಾಹ್ಮಣರ ಮೇಲ್ಗೈ ಇದೆ, ಬ್ರಾಹ್ಮಣರು ಅದನ್ನು ನಡೆಸ್ತಾರೆ ಅಂತಂದ್ರೆ ಸಾಕು, ಅಲ್ಲಿ ಮಾಂಸಾಹಾರದ ನಿಷೇಧ. ಇದು ನಡೀತಾ ಬಂದಿದೆ. ಎಷ್ಟೋ ದೇವಸ್ಥಾನಗಳು ಪರಂಪರಾಗತವಾಗಿ ಸಾವಿರಾರು ವರ್ಷಗಳಿಂದ ಪ್ರಾಣಿ ಬಲಿಗಳನ್ನು ಕೊಟ್ಟು ಇದು ಮಾಡ್ತಾ ಇದ್ದಂಥ ದೇವಸ್ಥಾನಗಳು ಯಾವಾಗ ಅದರಲ್ಲಿ ಸ್ವಲ್ಪ ದೇವಸ್ಥಾನವನ್ನು ದೊಡ್ಡದಾಗಿ ಕಟ್ಟಿ ಬ್ರಾಹ್ಮಣ ಪುರೋಹಿತರನ್ನ ನೇಮಕ ಮಾಡಿದ್ರೋ ಆ ಕ್ಷಣದಿಂದಲೇ ಅಲ್ಲಿ ಮಾಂಸಾಹಾರ ಪೂರ್ತಿಯಾಗಿ ನಿಷೇಧ, ಪ್ರಾಣಿ ಬಲಿ ನಿಷೇಧ. ಅವರು ದೂರದಲ್ಲೆಲ್ಲೋ ಕಿಲೋಮೀಟರ್ ದೂರದಲ್ಲೆಲ್ಲೋ ಒಂದು ಕಡೆ ಬಲಿ ಕೊಟ್ಕೊಳ್ಳೋದು ಇನ್ನೂ ಕೂಡ ಮುಂದುವರೆದಿರ್ತದೆ. ಈ ದೇವರಿಗೋಸ್ಕರ ಬಲಿ ಅಲ್ಲೆಲ್ಲೋ ಕೊಟ್ಟು ಮುಂದುವರಿಸ್ತಾರೆ. ಈ ರೀತಿಯಾದಂತಹ ಹೇರಿಕೆ ಇದು ಖಂಡನೀಯ. ಮತ್ತು ಈ ಹೇರಿಕೆಯ ಅನ್ನೋದು ಒಂದು ದಬ್ಬಾಳಿಕೆ ಅದು. ಅದರಿಂದಾಗಿ ಅದನ್ನು ಪೂರ್ತಿಯಾಗಿ ಕಿತ್ತು ಹಾಕಬೇಕು. ಆ ಕಿತ್ತು ಹಾಕೋ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಮ್ಮ ರಾಜ್ಯದಲ್ಲಿ ಕನ್ನಡದಲ್ಲಿ ಸಾಹಿತಿಗಳು ಭಾರಿ ದೊಡ್ಡ ಪ್ರಮಾಣದಲ್ಲಿ ಪ್ರಗತಿಪರ ಸಾಹಿತಿಗಳು ಪುರೋಹಿತಶಾಹಿ ವಿರುದ್ಧ ದನಿ ಎತ್ತಿದ್ದಾರೆ. ಆ ಪುರೋಹಿತಶಾಹಿ ವಿರುದ್ಧ ದನಿ ಎತ್ತಿರುವಂಥ ಸಂದರ್ಭದಲ್ಲಿ ಕುವೆಂಪುರವರಿಂದ ಹಿಡ್ಕೊಂಡು ಜಾತಿ ವಿನಾಶ ಸಂಕೀರ್ಣ ವೇದಿಕೆ ಅಂತ ಹೇಳಿ ಅದರಲ್ಲೇನೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ದನಿ ಎತ್ತಿದ್ದಾರೆ. ಆ ರೀತಿಯಾಗಿ ಮುಂದಕ್ಕೆ ಬಂಡಾಯ, ದಲಿತ ಸಾಹಿತ್ಯ ಚಳವಳಿ ಇಂಥವೆಲ್ಲವೂ ಕೂಡ ಭಾರಿ ದೊಡ್ಡ ಪ್ರಮಾಣದಲ್ಲಿ ಪುರೋಹಿತಶಾಹಿ ವಿರುದ್ಧ ದನಿ ಎತ್ತಿದ್ದಾರೆ. ಸಮಾಜವಾದಿಗಳು, ಕಮ್ಯುನಿಸ್ಟರು, ರೈತ ಚಳವಳಿ ಎಲ್ಲವೂ ಕೂಡ ಈ ಜಾತಿ ಪದ್ಧತಿಯ ವಿರುದ್ಧವಾಗಿ ಮತ್ತು ಮೌಢ್ಯ ಕಂದಾಚಾರಗಳ ವಿರುದ್ಧವಾಗಿ ದನಿ ಎತ್ತಿದ್ದಾರೆ. ಅಂತ ಸಂದರ್ಭದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸಾಹಿತಿಗಳು, ಪ್ರಗತಿಪರರು ಈ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸ್ತಾ ಇರುವಾಗ ಮಾಂಸಾಹಾರವನ್ನ ನಿಷೇಧ ಮಾಡೋದನ್ನು ಅವರು ಒಪ್ಕೊಳ್ಳೋದು ಅಂದ್ರೆ ಏನು? ಈ ರೀತಿಯಾಗಿ ಜಾತಿ ಪದ್ಧತಿಯ ಹೇರಿಕೆಯ ಸಾಧನವಾಗಿರುವಂತಹ ಮಾಂಸಾಹಾರದ ನಿಷೇಧ ಏನಿದೆ ಅದನ್ನು ಕಿತ್ತೊಗಿಬೇಕು. ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರವನ್ನ ಬಾಡೂಟ ಅಂತ ಏನು ಇಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಕರೀತಾರೆ, ಆ ಬಾಡೂಟವನ್ನ ಎಲ್ಲರಿಗೂ ಕೂಡ ಯಾರು ಬಯಸ್ತಾರೆ ಅವರೆಲ್ಲರಿಗೂ ಕೂಡ ಒದಗಿಸಬೇಕು. ಮತ್ತು ಇಲ್ಲಿ ಮಾತ್ರ ಅಲ್ಲ, ರಾಜ್ಯದಲ್ಲಿ ನಡೆಯುವಂತಹ ಎಲ್ಲ ಸಾಂಸ್ಕೃತಿಕ ಸಾಹಿತ್ಯಿಕ ಕಾರ್ಯಕ್ರಮಗಳಲ್ಲಿ ಸಾರ್ವಜನಿಕ ಒಳಗೊಂಡಿದ್ದಾರೆ ಅಂತಂದ್ರೆ ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ಮಾಂಸಾಹಾರವೂ ಕೂಡ ಕೊಡಲ್ಪಡಬೇಕು. ಸಸ್ಯಾಹಾರನ ಬಳಸೋರು ಅವ್ರು ಬೇಕಾದ್ರೆ ಅವರ ಆಹಾರವನ್ನು ಅಲ್ಲಿ ತಿನ್ಕೊಳ್ಳಿ, ಮಾಂಸಾಹಾರ ಅವರನ್ನ ಇದು ಮಾಡೋರಿಗೆ ಆ ಬಾಡೂಟನ ಊಟ ಮಾಡೋಕ್ಕೆ ಅಲ್ಲಿ ಅವಕಾಶ ಇರಬೇಕು. ಅದು ಪ್ರಜಾಪ್ರಭುತ್ವ. ಅದಲ್ಲದೆ ಇದ್ರೆ ಅದು ಪ್ರಜಾಪ್ರಭುತ್ವಕ್ಕೂ ಕೂಡ ಹಾನಿ ಮಾಡುವಂತ ಕೆಲಸ.
ತರಹದ ಸಮಾರಂಭದಲ್ಲಿ ಯಾರಿಗೆ ಮಾಂಸಾಹಾರ ಇಷ್ಟನೋ, ಯಾರಿಗೆ ಸಸ್ಯಾಹಾರವೋ, ಎರಡನ್ನೂ ಮಾಡೋದು ತುಂಬಾ ಒಳ್ಳೇದು. ಅದೊಂದು ಹೊಸ ಇದಕ್ಕೆ ರೂಢಿಗೆ ನಾಂದಿ ಹಾಡ್ಲಿ ಈ ವರ್ಷದಿಂದಾದ್ರೂ ಸಾಹಿತ್ಯ ಸಮ್ಮೇಳನ ಅದಕ್ಕೆ ಮುಂದಾಗ್ಲಿ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಯಾಕೆಂದ್ರೆ ನಾನು ಆಯುರ್ವೇದದಲ್ಲಿ ಕೂಡ ನಾವೇನ್ ಹೇಳ್ತೀವಿ, ರೋಗಿಗೆ ಅವರು ಸಸ್ಯಾಹಾರಿ ಆಗಿದ್ರೂ ಕೂಡ ಆತನನ್ನ ಬದುಕಿಸ್ಬೇಕು ಅಥವಾ ಕಾಯಿಲೆಗೆ ಪ್ರೋಟೀನ್ ಅಂಶ ಹೆಚ್ಚಾಗ್ಬೇಕು ಅಂದಾಗ ಆತನಿಗೆ ಔಷಧಿ ಅಂತಾದ್ರೂ ನಾವು ಮಾಂಸಾಹಾರವನ್ನ ಸೇವಿಸ್ಬೇಕು ಅಂತ ಹೇಳಿದೆ ಆಯುರ್ವೇದದಲ್ಲೂ ಮತ್ತು ವೇದ ಉಪನಿಷತ್ಗಳಲ್ಲೂ ಇದನ್ನ ಆಹಾರ ಸಂಸ್ಕೃತಿಯನ್ನ ಗೌರವಿಸಿದ್ದನ್ನ ನಾವು ನೋಡ್ತೀವಿ. ಹಾಗಾಗಿ ಇದು ಮಾಂಸಾಹಾರದ ಚರ್ಚೆಗೆ ಒಳಪಡದೆ ತಪ್ಪು ಅಂತ ನನ್ಗನ್ಸುತ್ತೆ. ಇದು ಯಾರಿಗೆ ಯಾವ ಆಹಾರ ಇಷ್ಟನೋ ಅದನ್ನ ಕೊಡೋದು, ಯಾಕೆಂದ್ರೆ ನಮ್ಮದೇ ಹಣದಲ್ಲಿ ನಾವೇ ತೆರಿಗೆ ಕಟ್ಟಿ ಸಾರ್ವಜನಿಕರ ತೆರಿಗೆ ಹಣದಲ್ಲೇ ಸಮ್ಮೇಳನ ನಡೀತಾ ಇರೋದು. ಸೊ ಸಾರ್ವಜನಿಕರ ಆಹಾರ ಯಾವ ರೀತಿಯ ಆಹಾರವನ್ನು ಅವರು ಬಯಸ್ತಾರೋ ಅದೇ ಆಹಾರವನ್ನ ಕೊಡೋದು ಕೂಡ ಇದು ರೂಢಿಯಲ್ಲಿ ಬರಬೇಕು ಇನ್ ಮುಂದೆ ಆದ್ರೂ ಸಾಹಿತ್ಯ ಸಮ್ಮೇಳನದಲ್ಲಿ. ಅದು ಈ ಬಾರಿಯಿಂದಲೇ ಆರಂಭ ಆಗ್ಲಿ ಅಂತ ಹೇಳಿ ಹೇಳೋದಕ್ಕೆ ಬಯಸ್ತೇನೆ.
ಏನು ಮಂಡ್ಯದಲ್ಲಿ ನಡೀತಿರ್ತಕ್ಕಂಥ 87ನೇ ಸಾಹಿತ್ಯ ಸಮ್ಮೇಳನದಲ್ಲಿ ವೆಜಿಟೇರಿಯನ್ನ ಇಲ್ಲ ನಾನ್ ವೆಜ್ ಅನ್ನೋ ಒಂದು ವಿಚಾರ ಪ್ರಾರಂಭ ಆಗಿದೆ. ಯಾಕೆಂದ್ರೆ ಈ ದೇಶದಲ್ಲಿ ವಿಭಿನ್ನತೆ ಇರ್ತಕ್ಕಂಥ ಜನಸಮುದಾಯ ಇದೆ. ದೇವ್ರಿಗಿಲ್ದೋದಂತ ತಾರತಮ್ಯ ಜನಗಳಿಗೆ ಯಾಕೆ ಅಂತ. ಈಗ ದೇವ್ರುಗಳನ್ನೇ ತಗೊಳ್ಳಿ, ಒಂದು ದೇವ್ರಿಗೆ ನಿಂಬೆ ಹಣ್ಣು ಸಾಕು, ಇನ್ನೊಂದು ದೇವ್ರಿಗೆ ಕೋಳಿ ಸಾಕು, ಇನ್ನೊಂದು ದೇವ್ರಿಗೆ ಕುರಿ ವಾತಗಳು ಸಾಕು, ಒಂದ್ ದೇವ್ರಿಗೆ ಕೋಣನೇ ಬೇಕು ಅಂತ ಒಂದು ಸ್ಥಿತಿ ಇರುವಾಗ ನಾವ್ಯಾಕೆ ನಮ್ಮನ್ನ ಇದೇ ಅಂತ ಬಿಂಬಿಸ್ಕೋಬೇಕು? ಕೊಡಿ, ತಿನ್ನೋರ್ಗೆ ಅದು ಬೇರೆ ಇದು ಬೇರೆ ಮಾಡಿದ್ರಾಯ್ತು. ಅಂಥದ್ರಲ್ಲಿ ಒಂದು ವರ್ಗದ ಏನು ಆಹಾರ ಇದೆ ಅದನ್ನೇ ಬೇರೆಯವ್ರಿಗೆಲ್ಲ ಏರೋದು ಇದು ಸಮಂಜಸವಾದಲ್ಲ. ಈ ರೀತಿಲಿ ನೀವು ಮಾಡಬೇಡಿ. ಬಾಡೂಟ ಕೊಡೋದ್ರಲ್ಲಿ ಏನು ತೊಂದರೆ ಇಲ್ಲ, ಅದಕ್ಕೆ ಸಂಬಂಧಪಟ್ಟದ್ದು ಕೊಡೋದ್ರಲ್ಲೂ ಏನು ತೊಂದರೆ ಇಲ್ಲ, ಅದನ್ನ ಮುಂದುವರಿಸ್ಬೇಕು. ಯಾರೋ ಒಬ್ಬರ ಹಿತಾಸಕ್ತಿಗೋಸ್ಕರ ಈ ರೀತಿ ತಾರತಮ್ಯ ಮಾಡಬಾರ್ದು. ಇವತ್ತು ನಾವು ಪ್ರಜಾಪ್ರಭುತ್ವದಲ್ಲಿ ಎಲ್ಲಾ ರೀತಿಯ ಜನನೂ ಇದ್ದೀವಿ, ಅವ್ರವ್ರ ಆಹಾರ ಪದ್ಧತಿ ಅವ್ರವ್ರಿಗೆ ಸೇರುತ್ತು. ಇದನ್ನ ಮುಂದುವರ್ಸೋದ್ರಲ್ಲಿ ಏನು ತಪ್ಪಿಲ್ಲ. ಈ ರೀತಿ ನಡ್ಕೋಬೇಕು. ನಮ್ಮ ದೇಶದ ಜನತೆಗೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲಾ ಪ್ರಜೆಗಳಿಗೂ ಗೌರವ ಕೊಡಬೇಕು ಅಂತ ನಾನು ರೈತ ಸಂಘದ ಪರವಾಗಿ ಒತ್ತಾಯಿಸ್ತೀನಿ.
ನಮ್ಮ ಮಂಡ್ಯದಲ್ಲಿ ಇದೀಗ ಆರಂಭ ಆಗ್ತಾ ಇರುವಂತ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಊಟದ ವಿಚಾರದಲ್ಲಿ ಒಂದು ಗೊಂದಲ ಶುರುವಾಗಿದೆ. ಕಾರ್ಯಕ್ರಮಕ್ಕೆ ಆಗಮಿಸುವಂತವ್ರಿಗೆ ಸಸ್ಯಾಹಾರ ಊಟವನ್ನು ಕೊಡಬೇಕು, ಮಾಂಸಾಹಾರದ ಊಟವನ್ನು ಕೊಡಬೇಕು ಅನ್ನೋ ವಿಚಾರದಲ್ಲಿ ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಒಂದು ದೊಡ್ಡ ಮಟ್ಟದಲ್ಲಿ ಇಲ್ಲ ಒಂದು ಆಹಾರದಲ್ಲಿ ಸಮಾನತೆಯನ್ನ ಮಾಡಬೇಕು ಅನ್ನುವಂಥ ಒಂದು ದೊಡ್ಡ ಪ್ರಯತ್ನ ನಡೀತಾ ಇದೆ. ಅದು ಸರಿಯಾದ ಕ್ರಮವೇ. ಆಹಾರದಲ್ಲಿ ಯಾವುದು ಶ್ರೇಷ್ಠ ಯಾವುದು ಕನಿಷ್ಠ ಅನ್ನುವಂಥ ಮಾನದಂಡಗಳಿಲ್ಲ. ಮನುಷ್ಯ ಯಾವುದನ್ನು ತಿಂದು ಜೀರ್ಣ ಮಾಡ್ಕೊಳ್ತಾನೋ ಅದೆಲ್ಲವೂ ಆಹಾರ. ಹಾಗಾಗಿ ಈಗಾಗಲೇ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶವನ್ನ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಮತ್ತು ಪುರೋಹಿತಶಾಹಿಗಳು ಎಲ್ಲ ನೆಲೆಗಳಲ್ಲೂ ಆಳ್ವಿಕೆ ಮಾಡ್ಕೊಂಡು ಬರ್ತಿರೋದು ಮತ್ತು ಅವುಗಳ ನೆರಳು ಇನ್ನೂ ಕೂಡ ಗಾಢವಾಗಿ ನಮ್ಮೆಲ್ಲರ ಮೇಲಿರೋದು ಕೂಡ ನಿಜ. ಅದ್ರ ಭಾಗವಾಗಿಯೇ ಕೆಲವರು ಆಹಾರದ ಒಳಗಡೆ ಸಮಾನ ಆಹಾರವನ್ನು ಕೊಡಬಾರದು ಅಂತ ಇದ್ದಾರೆ, ಆ ನಿಲುವಿನಲ್ಲಿ ಇದ್ದಾರೆ. ಒಂದಂತೂ ಸ್ಪಷ್ಟವಾಗಿ ಹೇಳ್ತೀನಿ, ಮಂಡ್ಯ ಸಾಹಿತ್ಯ ಸಮ್ಮೇಳನ ಇನ್ನು ಮುಂದೆ ಆದರೂ ಮುಂದೆ ನಡೆಯುವಂತಹ ಸಾಹಿತ್ಯ ಸಮ್ಮೇಳನಗಳಲ್ಲಿ ಮಾರ್ಗದರ್ಶಕವಾಗಿ ದಿಕ್ಸೂಚಿಯಾಗಿ ಆಗುವಂತೆ ಆಹಾರದಲ್ಲಿ ಸಮಾನತೆಯನ್ನು ಸಾಧಿಸುವಂತ ಒಂದು ಸಮ್ಮೇಳನವನ್ನು ಮಾಡಬೇಕು. ಪೂರ್ಣ ಪ್ರಮಾಣದ ಅದ್ದೂರಿಯಾದ ನಮ್ಮ ಮಂಡ್ಯ ಕಡೆ ನಡೆಯುವಂತ ಬೀಗರ ಊಟದ ತರ ಊಟ ಏನು ಕೇಳ್ತಾ ಇಲ್ಲ ನಾವು. ಸಹಜವಾಗಿ ಬಡಿಸುವಂತ ಊಟಗಳಲ್ಲಿ ಮಾಂಸಾಹಾರದ ಊಟಗಳಾಗಿರುವಂತ 2-3 ಐಟಮ್ಗಳನ್ನ ಕೊಟ್ಟರೆ ಸಾಕು. ಈಗಾಗಲೇ ನಮ್ಮ ತಳಗವಾದಿ ಕೃಷ್ಣೇಗೌಡರು ಮತ್ತೆ ನಮ್ಮ ಮಂಡ್ಯದ MB ನಾಗಣ್ಣಗೌಡರು ಹೀಗೆ ಹಲವು ಸ್ನೇಹಿತರು ಹೇಳೋ ಹಾಗೆ, ನೀವು ಹೇಗೆ ಊಟದ ಹಾಲ್ನಲ್ಲಿ ಮತ್ತು ಊಟವನ್ನು ಬಡಿಸುವಾಗ ಬೇಯಿಸಿರುವ ಮೊಟ್ಟೆ, ಚಿಕನ್ ಕಬಾಬು ಅಥವಾ ಚಿಕನ್ ಫ್ರೈ, ಒಂದೆರಡು ಮೂರು ಪೀಸ್ ಚಿಕನ್ ಫ್ರೈ ಮತ್ತೆ ಮೊಟ್ಟೆ ಹಾಕಿದ್ರೆ ಸಾಕು. ಅವ್ರವ್ರಿಗೆ ಇಷ್ಟಪಡೋರು ಅದನ್ನ ತಗೊಂಡು ಹೋಗ್ಲಿ. ಮತ್ತೆ ಇದೇನು ಸಸ್ಯಾಹಾರವನ್ನ ಊಟ ಮಾಡುವಂತವ್ರು ಬರೋರಿಗೆ ನಾವು ಒತ್ತಾಯ ಮಾಡೋದು ಬೇಡ, ಇದನ್ನ ತಿನ್ನಿ ನೀವು ಅಂತ ಪಕ್ಕದಲ್ಲಿ ಇಟ್ಟಿರೋಣ. ಯಾಕಂದ್ರೆ ಅವ್ರಿಗೂ ಒಂದು ಆಹಾರದ ಹಕ್ಕಿರುತ್ತೆ. ನಮ್ಮ ಆಹಾರ ನಮಗಿಷ್ಟ, ಅದು ಅವ್ರಿಗಿಷ್ಟವಾದ ಆಹಾರ. ಯಾರಿಗೆ ಮಾಂಸಾಹಾರ ಸೇವನೆ ಇದೆ ಅವ್ರು ಮಾಂಸಾಹಾರವನ್ನು ಮಾಡಿ. ಈ ಮೂಲಕ ಮಂಡ್ಯದ ಸಮ್ಮೇಳನ ಇನ್ನು ಮುಂದೆ ನಡೆಯುವಂತ ಎಲ್ಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳಲ್ಲಿ ಒಂದು ದಿಕ್ಸೂಚಿಯಾದ, ಒಂದು ಮಾದರಿಯಾದ, ಅನುಕರಣೀಯವಾದ ಒಂದು ನಿಲುವನ್ನು ತಗೊಳ್ಳೋಕೆ ಸಾಧ್ಯ ಇದೆ. ಆಹಾರ ಸಮಿತಿಯ ಅಧ್ಯಕ್ಷರಾಗಿರುವಂಥವರು ಆ ತೀರ್ಮಾನವನ್ನು ತಕ್ಕೊಂಡು ಆಹಾರದಲ್ಲಿ ಯಾವುದೇ ಅಸಮಾನತೆಯನ್ನು ಮಾಡದೇನೆ ನಾವೆಲ್ಲ ತಿನ್ನುವ ಆಹಾರವು ಸಮಾನವಾದುದು, ಆ ಮೂಲಕ ನಾವು ಸಮಾನವಾದವರು ಅನ್ನುವಂಥ ಒಂದು ನೆಲೆಗೆ ಹೋಗಿ ಒಂದು ಸಮಾನತೆಯ ಕಡೆಗೆ ನಾವೆಲ್ಲ ಹೆಜ್ಜೆ ಹಾಕಿ ಹೋಗೋಣ.